ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಮ್ಮ ಜೊತೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯ ಕುಲಪತಿಗಳಾದಂಥ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ವಿಶೇಷವಾಗಿ ಮಳೆಗಾಲ ಶುರುವಾಗಿದೆ. ಈಗ ರೈತರ ಬಿತ್ತನೆ ಕೆಲಸಗಳಾಗ್ಲಿ ಈ ತರದ ಚಟುವಟಿಕೆಗಳು ನಡೀತಾ ಇರ್ತವೆ. ತಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯ ಕಡೆಯಿಂದ ಯಾವ ರೀತಿ ರೈತರಿಗೆ ಅನುಕೂಲ ಇದೆ ಮತ್ತು ಈ ಸಮಯದಲ್ಲಿ ರೈತರು ಏನೇನು ಮುಂಜಾಗ್ರತೆಗಳು ತಗೊಂಡು ಬಿತ್ತನೆಯನ್ನ ತಯಾರಿ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ತೋಟಗಾರ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಈಗ ಮಳೆಗಾಲ ಶುರು ಆಗ್ತಾ ಇದೆ, ಮಳೆ ಶುರುವಾಗಿದೆ. ನಿಮಗೆ ಈಗ ಮುಖ್ಯವಾಗಿ ಏನಂದ್ರೆ ಜಮೀನನ್ನ ಹದ ಮಾಡಿಕೊಂಡು ತಯಾರಿನ ನಡೆಸಬೇಕಾಗಿರ್ತದೆ. ಇದಕ್ಕೆ ನೀವು ಯಾವ ಬೆಳೆಯನ್ನ ಹಾಕ್ಬೇಕು ಅಂತೇಳಿ ಯೋಜನೆ ಮಾಡಿರ್ತೀರೋ ಅದಕ್ಕೆ ಸೂಕ್ತವಾದಂಥ ಒಳ್ಳೆ ಬೀಜಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥದ್ದು. ಯಾವ ಬೆಳೆನಲ್ಲಿ ಯಾವ ತಳಿ ಬೆಳೆದ್ರೆ ಸೂಕ್ತ ಅನ್ನೋದ್ರ ಬಗ್ಗೆ ನೀವು ಅದನ್ನ ಮಾಹಿತಿಯನ್ನ ಪಡೆದುಕೊಂಡು ಮೊದಲನೇದಾಗಿ ಒಳ್ಳೆ ತಳಿಯನ್ನ ಆಯ್ಕೆ ಮಾಡ್ಕೊತಕ್ಕಂಥದ್ದು. ಮತ್ತೆ ಆ ಒಂದು ಬೀಜ ಎಲ್ಲಿ ಒಂದು ಒಳ್ಳೆಯ ಸೋರ್ಸಲ್ಲಿ ಮೂಲ ಅದನ್ನ ಯಾವುದೋ ಒಂದು ಅಂಗಡಿನಲ್ಲಿ ಹಳೆ
ಸರ್, ಈಗ ಬೀಜಗಳು ಅಂದ ಕೂಡಲೇ ಹಲವಾರು ಕಂಪ್ನಿಯ ಬೀಜಗಳು ಕಾಂಪಿಟೇಷನ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಬಂದಿರ್ತಾವ ಸರ್. ಒಂದೊಂದು ಬೀಜ ಒಂದೊಂದು ರೇಟಲ್ಲಿ ಮಾರಾಟ ಮಾಡ್ತಿರ್ತಾರೆ. ಅದಕ್ಕೆ ಉತ್ತಮವಾದ ಬೀಜ ಯಾವ ರೀತಿ ಆಯ್ಕೆ ಮಾಡ್ಬೇಕು, ಅದ್ರ ಬಗ್ಗೆ ಸ್ವಲ್ಪ.
ಈಗ ಉತ್ತಮವಾದ ಬೀಜ ಅಂದ್ರೆ ಈಗ ನಾವು ಪ್ರೈವೇಟ್ ಕಂಪ್ನಿನಲ್ಲಿ ಬರ್ತಕ್ಕಂಥ ತಳಿಗಳು ಎಲ್ಲ ಸರಿ ಇರೋದಿಲ್ಲ ಅಂತ ಹೇಳಕ್ಕಾಗೋದಿಲ್ಲ.
ಹಾ ಸರ್.
ಅಲ್ಲೂ ಕೂಡ ಪ್ರೈವೇಟ್ನಲ್ಲೂ ಸಹ ಒಳ್ಳೆ ಕಂಪ್ನಿಗಳಿದಾವೆ, ಒಳ್ಳೆಯ ತಳಿಗಳನ್ನ ಅಥವಾ ಸಂಕರಣ ತಳಿಗಳನ್ನ ಅವರು ಅಭಿವೃದ್ಧಿಪಡಿಸಿ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆ ರೈತರಿಗೂ ಸಹ ಅವ್ರಿಗೆ ಅನುಭವ ಇರುತ್ತೆ.
ಹಾ ಸರ್.
ಈಗಾಗ್ಲೇ ಅವರು ಬೆಳೆದು ಆ ಒಂದು ತಳಿ ಚೆನ್ನಾಗಿ ಬರ್ತದೆ ಅನ್ನೋ ಅನುಭವ ಇದ್ದಲ್ಲಿ ಅಂತ ಕಂಪ್ನಿಯ ತಳಿಗಳನ್ನ ಉಪಯೋಗಿಸ್ಬೋದು.
ತಗೊಳ್ತಾರೆ. ಹೌದು ಸರ್.
ಅದಕ್ಕಿಂತ ಹೆಚ್ಚಾಗಿ ಈಗ ನಮ್ಮಲ್ಲಿ ಏನು ಸರ್ಕಾರದ ವತಿಯಿಂದ ಕೇಂದ್ರ ಸರ್ಕಾರದ ನಮ್ಮ ಎಲ್ಲ ICRನ ಎಲ್ಲ ಸಂಶೋಧನಾ ಕೇಂದ್ರಗಳಿದಾವೆ. ಅಲ್ಲಿಂದ ಈಗ IIHR Bangalore ಅಲ್ಲಿಂದ ಅಭಿವೃದ್ಧಿ ಮಾಡಿರ್ತಕ್ಕಂಥ ತರಕಾರಿ ಬೀಜಗಳು ಸಹ ಸಿಗ್ತವೆ.
ಹಾ ಸರ್. ಹಾ ಸರ್.
ನಾವು ಎಲ್ಲಾ ಬೆಳೆಯ ತರಕಾರಿ ಬೆಳೆಗಳು ಮತ್ತು ಹಣ್ಣಿನ ಗಿಡಗಳ ಕಸಿ ಗಿಡಗಳು ಎಲ್ಲ ಸಿಗ್ತವೆ. ಅದೇ ರೀತಿ ನಮ್ಮ ವಿಶ್ವವಿದ್ಯಾಲಯದಿಂದ ಅಭಿವೃದ್ಧಿ ಮಾಡಿರ್ತಕ್ಕಂಥ ತರಕಾರಿ ಮತ್ತು ಹಣ್ಣಿನ ಬೆಳೆಗಳ ಗಿಡಗಳು ಮತ್ತು ಬೀಜಗಳು ನಮ್ಮಲ್ಲೂ ಲಭ್ಯವಿರ್ತವೆ. ಇದಕ್ಕೆ ಅವರು ಯಾವ ಬೆಳೆ ಬೆಳೀತಾ ಇದ್ದಾರೆ ಅದಕ್ಕೆ ಸೂಕ್ತವಾದಂಥ ಈಗ ನಮ್ಮ ಗೌರ್ಮೆಂಟ್ ಯಾವುದೇ ರೀತಿಯಾದಂಥ ನಮ್ಮ ICR ಕೇಂದ್ರದಿಂದ ಬಿಡುಗಡೆ ಆಗಿರ್ತಕ್ಕಂಥವು, ನಮ್ಮ ಯೂನಿವರ್ಸಿಟಿಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದು ಗುಣಮಟ್ಟದಲ್ಲಿ ಒಳ್ಳೆ ಗುಣಮಟ್ಟ ಇರುತ್ತೆ, ಮತ್ತೆ ಅದರಲ್ಲಿ ಯಾವುದೇ ಮೋಸ ಇರೋದಿಲ್ಲ.
ಹ್ಮ್. ಹೌದು ಸರ್.
ನಮ್ಮಲ್ಲಿ ಕೆಲವು ಸತಿ ಏನಂದ್ರೆ ತುಂಬಾ ಬೇಡಿಕೆ ಬಂದಾಗ ಕೊರತೆ ಉಂಟಾಗ್ಬೋದು ಅಷ್ಟೇ ಬಿಟ್ರೆ ಇಂಥ ಗುಣಮಟ್ಟದ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡು ಅದನ್ನ ಸರಿಯಾದ ಮೂಲಗಳಿಂದ ತಗೋಬೇಕು.
ಹೌದು ಸರ್.
ಪ್ರೈವೇಟ್ ಆಗ್ಲಿ ಗೌರ್ಮೆಂಟ್ ಆಗ್ಲಿ. ಯಾಕೆಂದ್ರೆ ಕೆಲವು ಸತಿ ಏನಾಗ್ತಕ್ಕಂಥ ಹಳೆ ಬೀಜಗಳು ಅಥವಾ ಪ್ಯಾಕಿಂಗ್ ಸರಿಯಾಗಿ ಯಾವುದೋ ಒಂದು ಸಾಕಷ್ಟು ನಾವೀಗ ಪ್ರತಿ ವರ್ಷ ನಾವು ನೋಡ್ತಾ ಇರ್ತೀವಿ, ನಾವು ಆ ಕಂಪ್ನಿ ಬೀಜ ಹಾಕಿದೀವಿ, ಅದು ಹೂವೇ ಬರ್ಲಿಲ್ಲ, ಅಥವಾ ಕಾಯಿ ಕಟ್ಟೈತೆ ಆಮೇಲೆ ಕಾಯೇ ಆಗ್ಲಿಲ್ಲ, ಹೂವೇ ಈ ರೀತಿ ಎಲ್ಲ ಸಾಕಷ್ಟು ಕಂಪ್ಲೇಂಟ್ ಬರ್ತವೆ. ತೋಟಗಾರಿಕೆ ಇಲಾಖೆ ಕಂಪ್ಲೇಂಟ್ ಮಾಡ್ತಾರೆ, ನಮ್ಗೆ ಇಷ್ಟು ಲಕ್ಷ ಖರ್ಚು ಮಾಡಿದೀವಿ, ಅದು ಇದೇ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು. ಆದ್ರಿಂದ ಈ ತರದ ಅನಾನುಕೂಲಗಳನ್ನ ಅವಾಯ್ಡ್ ಮಾಡ್ಲಿಕ್ಕೆ ನಾವು ಆದಷ್ಟು ಮೊದಲನೇದಾಗಿ ಒಳ್ಳೆಯ ನಾವು ಯಾವ ಬೆಳೆ ಬೆಳಿತೀವೋ ಅದರಲ್ಲಿ ಒಳ್ಳೆಯ ತಳಿ ಯಾವುದು ಅಂತಕ್ಕಂಥದ್ದನ್ನ ನಮ್ಮ ವಿಜ್ಞಾನಿಗಳು ಇರ್ಬೋದು ಅಥವಾ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಂದ ಅವ್ರಿಗೆ ಫೋನ್ ಮಾಡಿ, ಫೋನ್ ಮುಖಾಂತರ ಈಗ ನಮ್ಮಲ್ಲಿ ಟೋಲ್ ಫ್ರೀ ನಂಬರ್ ಇದೆ, ಆ ಒಂದು ನಂಬರ್ಗೆ ಫೋನ್ ಮಾಡಿ ಅಥವಾ ನಮ್ಮ ವಿಶ್ವವಿದ್ಯಾಲಯಕ್ಕೆ ಯಾರಿಗಾರು ಭೇಟಿ ಮಾಡಿ ಈ ಒಂದು ಬೆಳೆ ಬೆಳಿಬೇಕು ಅಂತ ಇದ್ದೀನಿ, ಇದಕ್ಕೆ ಸೂಕ್ತವಾದಂಥ ತಳಿ ಯಾವುದು, ಎಲ್ಲಿ ಸಿಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದುಕೊಂಡು ಅಂತ ತಳಿನ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಒಂದು ಮೊದಲನೇ ಹಂತ.
ಹಾಂ, ಮಾಹಿತಿ ಪಡಿಬೋದು. ಸರ್, ಸಾಮಾನ್ಯವಾಗಿ ನಿಮ್ಮ ವಿಶ್ವವಿದ್ಯಾಲಯ ಕಡೆಯಿಂದ ಆಗಲಿ ಅಥವಾ ಪ್ರೈವೇಟ್ ಕಂಪ್ನಿ ಕಡೆಯಿಂದ ಆಗಲಿ ತರಕಾರಿ ಬೀಜಗಳನ್ನ ತರ್ತೀವಿ ಸರ್. ಅದು ಸೀಡ್ ಟ್ರೀಟ್ಮೆಂಟ್ ಆಗಿರುತ್ತೋ ಅಥವಾ ರೈತರು ಮಾಡ್ಕೊಂಡು ಬಿತ್ತನೆ ಮಾಡ್ಬೇಕು ಸರ್?
ಸಾಮಾನ್ಯವಾಗಿ ಬೀಜ ಅಂತೇಳಿ ಮಾಡಿ ಯಾವ ಬ್ಯಾಗ್ ಮಾಡಿ ಕೊಟ್ಟಿರ್ತೀವೋ ಅವಕ್ಕೆಲ್ಲ ಬೀಜ ಉಪಚಾರ ಆಗಿರುತ್ತೆ.
ಹಾಂ
ರೆಡಿ ಟು ಈಗ ನಾವು ಪ್ರೈವೇಟ್ನರಾಗಿರ್ಬೋದು ಅಥವಾ ನಮ್ಮ ಯೂನಿವರ್ಸಿಟಿದಾಗಿರ್ಬೋದು ಅಥವಾ ಯಾವುದೇ ಇದನ್ನ ಈಗ ಬೀಜಕ್ಕೆ ಅಂತೇಳಿ ಅದನ್ನ ಪ್ಯಾಕ್ ಮಾಡಿ ಮಾರಾಟ ಮಾಡ್ತೀವಲ್ಲ, ಅದಕ್ಕೆ ಎಲ್ಲ ಬೀಜೋಪಚಾರ ಆಗಿರುತ್ತೆ.
ಹಾಂ ಸರ್.
ಮುಂಚೆ ಇದಾಗ್ತಿರ್ಲಿಲ್ಲ, ಈಗ ಸಾಮಾನ್ಯಕ್ಕೆ ಮಾರಾಟ ಮಾಡೋದಕ್ಕೆ ಮುಂಚೆ ಅದನ್ನ ಬೀಜೋಪಚಾರ ಮಾಡೇನೆ ಅದನ್ನ ಮಾರಾಟ ಮಾಡ್ತಕ್ಕಂಥದ್ದು.
ಹಾಂ, ಅಂದರೆ ಡೈರೆಕ್ಟಾಗಿ ಬಿತ್ತನೆ ಮಾಡ್ಕೋಬೋದು.
ಡೈರೆಕ್ಟ್ ಆಗಿ ಅವರು ನೇರವಾಗಿ ಬಿತ್ತನೆನ ಮಾಡ್ಕೋಬಹುದು.
ಬಿತ್ತನೆ ಸರ್, ಬಿತ್ತನೆ ಹಂತದಲ್ಲಿ ಏನೇನು ಮುಂಜಾಗ್ರತೆಗಳು ತಗೋಬೇಕು ಸರ್, ತರಕಾರಿ ಬೆಳೆಗಳಾಗಲಿ ಇತರ ಬೆಳೆಗಳಾಗಲಿ?
ಅದಕ್ಕೆ ನಾವೊಂದು ಆ ಒಂದು ಪ್ರದೇಶದ ಮೇಲೆ ಅಥವಾ ಆ ಒಂದು ಯಾವ ಇದ್ರ ಮೇಲೆ ಯಾವ ಬೆಳೆ ಬೀಜ ಅನ್ನೋದ್ರ ಮೇಲೆ ಕೆಲವೊಂದು ನಾವು ಜೈವಿಕ ಗೊಬ್ಬರಗಳನ್ನ ನಾವು ಇದಕ್ಕೆ ನಮ್ಮಲ್ಲಿ ಸಿಗ್ತವೆ.
ಹಾಂ ಹಾಂ ಸರ್.
ಜೈವಿಕ ಗೊಬ್ಬರಗಳಾಗಿರ್ಬೋದು, ಜೈವಿಕ ಕೀಟನಾಶಕಗಳು ಇರ್ತವೆ. ಅದನ್ನ ಟ್ರೀಟ್ಮೆಂಟ್ ಮಾಡೋದ್ರಿಂದ ಟ್ರೀಟ್ಮೆಂಟ್ ಮಾಡಿ ಅವನ್ನ ಟ್ರೀಟ್ ಮಾಡಿರೋದಿಲ್ಲ.
ಹಾಂ ಸರ್.
ಈ ಜೈವಿಕ ಗೊಬ್ಬರ ಅಥವಾ ಜೈವಿಕ ಕೀಟನಾಶಕಗಳನ್ನ ಅದು ಯಾಕಂದ್ರೆ ಅವು ಜೀವಂತ ಇರ್ತಕ್ಕಂಥವು, ಅವನ್ನ ಮುಂಚೆ ಟ್ರೀಟ್ ಮಾಡಿರೋದಿಲ್ಲ.
ಮಾಡಿ. ಹೌದು ಸರ್.
ಅಂಥವನ್ನ ಟ್ರೀಟ್ಮೆಂಟ್ ಮಾಡೋದ್ರಿಂದ ನಾವು ಕೆಲವೊಂದು ರೋಗಗಳನ್ನ ಮುಂದೆ ಬರ್ತಕ್ಕಂಥ ರೋಗ ತಡೆಗಟ್ಟಕ್ಕೆ ಆ ರೀತಿ ನಾವು ಬೀಜಕ್ಕೆ ಆ ಒಂದು ಜೈವಿಕ ಇನ್ಪುಟ್ಸ್ ಏನಿರ್ತವೆ ಅವನ್ನ ನಾವು ಟ್ರೀಟ್ ಮಾಡೋದ್ರಿಂದ ಕೆಲವೊಂದು ರೋಗ ಮತ್ತು ಕೀಟಗಳನ್ನ ನಾವು ತಡೆಗಟ್ಕೋಬಹುದು.
ತಡೆಗಟ್ಬೋದು, ಮುಂಜಾಗ್ರತೆಯಾಗಿ ತಡೆಗಟ್ಬೋದು. ಹಾಂ ಸರ್. ಸರ್, ವಿಶೇಷವಾಗಿ ಟೋಟಲ್ ಆಗಿ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀವಿ ಸರ್?
ನಾನು ರೈತರಿಗೆ ಏನಂದ್ರೆ ಈಗ ಯಾವುದೇ ಒಂದು ತೋಟಗಾರಿಕೆ ಬೆಳೆಗಳ ಬಗ್ಗೆ ಅವರಿಗೆ ಉತ್ಪಾದನಾ ತಾಂತ್ರಿಕತೆಯಲ್ಲಿ ಅವ್ರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಬೇಕಾದರೆ ಅವರು ನೇರವಾಗಿ ನಮ್ಮ ವಿಶ್ವವಿದ್ಯಾಲಯದ ನಮ್ಮ ವಿಸ್ತರಣಾ ನಿರ್ದೇಶಕರಿರ್ತಾರೆ ಅಥವಾ ಯಾವುದೇ ಸಂಬಂಧಪಟ್ಟ ವಿಜ್ಞಾನಿಗಳಿಗೆ ಅವರು ನೇರವಾಗಿ ಅವರು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡೆದು ಅದ್ರ ಪ್ರಕಾರ ವೈಜ್ಞಾನಿಕವಾಗಿ ಮಾಡೋದ್ರಿಂದ ಖಂಡಿತವಾಗಿಯೂ ಇಳುವರಿಯನ್ನು ಜಾಸ್ತಿ ಮಾಡ್ಕೋಬೋದು ಮತ್ತು ಬೆಳೆಗೆ ಬೀಳತಕ್ಕಂಥ ವೆಚ್ಚವನ್ನು ಕಡಿಮೆ ಮಾಡ್ಕೋಬೋದು. ಅನಾವಶ್ಯಕವಾಗಿ ಈಗ ನಾವು ನೋಡ್ತಾ ಇರ್ತೀವಿ ಏನಂದರೆ, ಯಾವುದೋ ಔಷಧಿ, ಯಾವುದೋ ಒಂದು ರೋಗ ಬಂತು, ಯಾವುದೋ ಒಂದು ಗೊಬ್ಬರ ಅಥವಾ ಔಷಧಿ ಅಂಗಡಿಗೆ ಹೋಗಿ ನಮಗೆ ಹಿಂಗೆ ರೋಗ ಬಂದೈತೆ ಕೊಡಿ ಅಂದಾಗ ಅವರು ಅವಶ್ಯಕತೆ ಇರಲಿ ಇಲ್ಲದೆ ಹೋಗ್ಲಿ 4-5 ಇದನ್ನ ಸೇರಿಸಿ ಕೊಟ್ಟಾಗ ಏನಾಗ್ತದೆ, ಅನವಶ್ಯಕವಾಗಿ ಅದರ ಉತ್ಪಾದನಾ ವೆಚ್ಚ ಜಾಸ್ತಿ ಆಗ್ತದೆ.
ಹಾಂ ಸರ್.
ಆ ಉತ್ಪಾದನಾ ವೆಚ್ಚವನ್ನ ಕಡಿಮೆ ಮಾಡ್ಕೋಬೋದು. ಮತ್ತೆ ಏನು ಬೇಕೋ ಅದಕ್ಕೆ ಯಾವ ಒಂದು ಅಥವಾ ಕರೆಕ್ಟಾಗಿ ಅದು ಹುಳದಿಂದ ಬಾಧೆ ಆಗಿದೆಯೋ, ರೋಗದಿಂದ ಬಾಧೆ ಆಗಿದೆಯೋ, ಅಥವಾ ಏನಾದ್ರು ಅದಕ್ಕೆ ಯಾವ್ದಾದ್ರು ಪೋಷಕಾಂಶ ಕೊರತೆ ಆಗಿದೆಯಾ ಅದನ್ನ ನಮ್ಮ ವಿಜ್ಞಾನಿಗಳು ಕರೆಕ್ಟಾಗಿ ಅದನ್ನ ತೋರ್ಸಿದ್ರೆ ಅಥವಾ ಫೋಟೋ ಜಸ್ಟ್ ಒಂದು ವಾಟ್ಸಪ್ಪಲ್ಲಿ ಒಂದು ಫೋಟೋ ಹಾಕಿ ಕಳ್ಸಿದ್ರೆ ನೀವು ಈ ರೀತಿ ಮಾಡಿ ಅಂತ ಹೇಳಿರ್ತಾರೆ.
ಹಾಂ ಸರ್.
ಅವಾಗ ಇದರಿಂದ ಆ ಸಮಸ್ಯೆನೂ ಪರಿಹಾರ ಆಗ್ತದೆ, ಉತ್ಪಾದನಾ ವೆಚ್ಚ ಕಡಿಮೆ
ಅದು ಕರೆಕ್ಟ್ ಆದಂಥ ಟ್ರೀಟ್ಮೆಂಟ್ ಮಾಡ್ಬೋದು ಸರ್.
ಮಾಡೋದ್ರಿಂದ ಅನವಶ್ಯಕವಾಗಿ ಬೀಳ್ತಕ್ಕಂಥ ವೆಚ್ಚವನ್ನು ಕಡಿಮೆ ಮಾಡ್ಬೋದು.
ಅನಾವಶ್ಯಕವಾಗಿ ಖರ್ಚು ಕಡಿಮೆ ಆಗ್ತದೆ. ಹಾಂ ಹಾಂ
ಆಮೇಲೆ ಮತ್ತೊಂದು ಏನಂದ್ರೆ, ನಮಗೆ ಪ್ರತಿ ಗ್ರಾಮದಲ್ಲೂ ಹೋಗಿ ನಮಗೆ ರೈತರಿಗೆ ಬೇಕಾದಂಥ ತಾಂತ್ರಿಕತೆಯನ್ನ ಕೊಡಕ್ಕಾಗದೇ ಇರೋದ್ರಿಂದ, ಯಾಕಂದ್ರೆ ಸಿಬ್ಬಂದಿ ಕೊರತೆ ಇರೋದ್ರಿಂದ ಒಂದೊಂದು ಭಾಗದಲ್ಲಿ ಯಾವ ಪ್ರಮುಖವಾಗಿ ಬೆಳೆ ಬೆಳೀತಾ ಇದ್ದಾರೆ, ಆ ಬೆಳೆನಲ್ಲಿ ಇಂಥದ್ದೊಂದು ಸಮಸ್ಯೆ ಇದೆ, ಪ್ರಮುಖವಾಗಿ ಸಮಸ್ಯೆ ಇದೆ ಅಂದಾಗ ಅವರು ಎಲ್ಲ ನಮ್ಮ ಸುತ್ತಮುತ್ತ 4-5 ಹಳ್ಳಿನಲ್ಲಿರ್ಬೋದು, ಇಲ್ಲಿ ಪ್ರಮುಖವಾದ ಬೆಳೆ ಇಲ್ಲ ಇಂಥ ಸಮಸ್ಯೆ ಇದೆ ಅಂದಾಗ ಅವ್ರಿಗೇನಾದ್ರು ತರಬೇತಿ ಬೇಕಾದಲ್ಲಿ ನಾವು ತರಬೇತಿಯನ್ನ ಅವರ ಗ್ರಾಮಕ್ಕೆ ಹೋಗಿ ಒದಗಿಸ್ತೀವಿ, ಮಾಡ್ತೀವಿ.
ಹಾಂ ಸರ್. ಕೊಡುವ ವ್ಯವಸ್ಥೆ ಮಾಡಿ.
ಮತ್ತೆ ಇಲ್ಲ ಅಲ್ಲಿ ಏನಾದ್ರು ಡೆಮಾನ್ಸ್ಟ್ರೇಷನ್ನೇ ಬೇಕು ಅನ್ನಂಗಿದ್ರೆ ಅಲ್ಲೇ ಹೋಗಿ ಅವರ ಜಮೀನಲ್ಲೇನೆ, ಯಾಕಂದ್ರೆ ಸುತ್ತಮುತ್ತ ರೈತರು ಇವಾಗ ಇಂಥವ್ರು ಈಗ ದಾಳಿಂಬಿನಲ್ಲಿ ನಮಗೆ ವಿಲ್ಟ್ ಮ್ಯಾನೇಜ್ಮೆಂಟ್ಗೆ ತಾಂತ್ರಿಕತೆ ಇದೆ, ಅದನ್ನ ಸರಿಯಾದ ರೀತಿಯಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡ್ದಾನೆ ತಾಂತ್ರಿಕತೆ ತಲುಪ್ದಾನೆ ಅದು ಸಾಕಷ್ಟು ಬೆಳೆ ಎಲ್ಲ ಹೋಯ್ತು.
ಹಾಂ ಸರ್. ಹಾಂ ಸರ್.
ಅದೊಂದು ಉದಾಹರಣೆ. ಆ ರೀತಿ ಅವು ಏನು ಪ್ರಮುಖವಾದ ಬೆಳೆಗಳಿದಾವೆ, ಅದಕ್ಕೆ ಏನಾದ್ರು ಸಮಸ್ಯೆಗಳಿದ್ದು ನಮ್ಮಲ್ಲಿ ಈಗ ಆಲ್ರೆಡಿ ನಮ್ಮ ಸಂಶೋಧನೆ ಆಗಿ ನಮ್ಮಲ್ಲಿ ತಾಂತ್ರಿಕತೆ ಇದೆ ಅಂದಾಗ ನಾವು ರೈತರ ಜಮೀನಿಗೆ ಹೋಗಿ ಅಲ್ಲಿ ಪ್ರಾತ್ಯಕ್ಷಿಕ ಮುಖಾಂತರ ಅವರ ಒಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ನಾವು ಖಂಡಿತ ಪ್ರಯತ್ನವನ್ನು ಮಾಡ್ತೀವಿ.
Okay sir. Sir, ವಿಶೇಷವಾಗಿ ಈ ವರ್ಷ ಹೊಸ ಬೀಜಗಳು ಯಾವಾದರೂ ಲಾಂಚಿಂಗ್ ಆಗಿದ್ದಾವೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ಈಗ ನಮ್ದು 14 ತಳಿಗಳು ಬೇರೆ ಬೇರೆ ಬೆಳೆನಲ್ಲಿ ಈಗ ಹೋದ ವರ್ಷ ನಾವು ಬಿಡುಗಡೆ ಮಾಡಿದ್ದೀವಿ.
ಹಾಂ,
ಅದನ್ನ ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೋಸ್ಕರ ಸೆಂಟ್ರಲ್ ವೆರೈಟಿ ರಿಲೀಸ್ ಕಮಿಟಿಗೆ ನಾವು ಕಳಿಸ್ಕೊಟ್ಟಿದ್ದೀವಿ. ಇದಕ್ಕೆ ಯಾಕೆಂದ್ರೆ ನಮ್ಮಲ್ಲಿ ಅದು ಪ್ರೋಸೆಸ್ ಇದಾವೆ.
ಅಪ್ರೂವಲ್ ಆಗಿ ಬರಬೇಕು. ಹಾಂ
ಮೊದಲು ನಮ್ಮ ಯೂನಿವರ್ಸಿಟಿ ಲೆವೆಲ್ನಲ್ಲಿ ಅದು ರಿಲೀಸ್ ಆಗಬೇಕು. ನೆಕ್ಸ್ಟ್ ಅದು ಸ್ಟೇಟ್ ವೆರೈಟಿ ರಿಲೀಸ್ ಕಮಿಟಿಯಲ್ಲಿ ರಿಲೀಸ್ ಆಗಬೇಕು. ಅಲ್ಲಿಂದ ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ರಿಲೀಸ್ ಆಗಬೇಕು. ಅಲ್ಲಿಗೆ ಸಬ್ಮಿಟ್ ಮಾಡಿದೀವಿ. ಅದು ಸದ್ಯದಲ್ಲೇ ಅದು ಈಗ ಅಪ್ರೂವಲ್ ಆಗಿ ಬರ್ತದೆ. ನಂತರ 14 ತಳಿಗಳನ್ನ ನಾವು ಇಲ್ಲಿ ರೈತರಿಗೆ ಕೊಡ್ಲಿಕ್ಕೆ ನಾವು ವ್ಯವಸ್ಥೆಯನ್ನ, ಹಣ್ಣು ತರಕಾರಿ ಎಲ್ಲ ಸೇರಿ.
ಹಣ್ಣಿನ ಮತ್ತು ತರಕಾರಿ ಸರ್. ಓಕೆ ಸರ್, ತುಂಬಾ ಸಂತೋಷ ವಿಷಯ ಅಂತಾನೆ ಹೇಳ್ಬೋದು ಸರ್.
ಇದು ನಮಗೆ.
ತುಂಬಾ ತುಂಬಾ ಧನ್ಯವಾದಗಳು sir.
Thank you, thank you, ನಮಸ್ಕಾರ.
ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಬಾಗಲಕೋಟೆ ಕೃಷಿ ಸಂಶೋಧನಾ ಕೇಂದ್ರದಿಂದ ಹಲವಾರು ವಿವಿಧ ತಳಿಯ ಬೀಜಗಳನ್ನ ಬಿಡುಗಡೆ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಅದಕ್ಕೆ ಸಂಪೂರ್ಣವಾಗಿ ನಿರ್ವಹಣೆ ಯಾವ ರೀತಿ ಮಾಡಬೇಕು, ಅದ್ರ ತಕ್ಕಂತ ಔಷಧಿ ಗೊಬ್ಬರಗಳ ಬಗ್ಗೆನೂ ಮಾಹಿತಿ ಕೊಡ್ತಾ ಇರ್ತಾರೆ. ಯೂನಿವರ್ಸಿಟಿಯ ಟೋಲ್ ಫ್ರೀ ನಂಬರನ್ನು ನಾನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ನಿಮ್ಗೆ ಯಾವುದೇ ಥರದ ಬೀಜ ಬೇಕಾದರೂ ಮತ್ತು ಬೆಳೆ ಬಗ್ಗೆ ಮಾಹಿತಿ ಬೇಕಾದರೂ ಸಂಪರ್ಕ ಮಾಡ್ರಿ, ವಿಜ್ಞಾನಿಗಳಿಂದ ಮಾಹಿತಿ ಪಡ್ರಿ. ಯಾಕಂದ್ರೆ ಯಾವುದೇ ಕೃಷಿ ಮಾಡ್ಬೇಕಾದ್ರೂ ರೈತರ ದುಡಿಮೆ ಜೊತೆಗೆ ವಿಜ್ಞಾನಿಗಳ ಸಹಕಾರ ಇರಬೇಕು. ಅದರಿಂದ ದುಡ್ಡು ಉಳಿತಾಯ ಆಗ್ತದೆ, ಜೊತೆಗೆ ಸಮಯಕ್ಕೆ ಸರಿಯಾಗಿ ನಾವು ಬೆಳೆಯನ್ನ ಕಾಪಾಡ್ಕೋಬಹುದು. ಯಾಕಂದ್ರೆ ಅದ್ರ ಬೆಳೆ ಸಮಯ ಮುಗಿದ್ಮೇಲೆ ಅದಕ್ಕೆ ಯಾವ ಔಷಧಿ ಹೊಡೆದ್ರು ಅದು ಕೆಲ್ಸಕ್ಕೆ ಬರಲ್ಲ, ಬಂದ್ರೂ ಅದರಿಂದ ಆದಾಯ ಬರಲ್ಲ. ಹಾಗಾಗಿ ನಾವು ವಿಜ್ಞಾನಿಗಳ ಸಹಕಾರದಿಂದ ಸಮಯಕ್ಕೆ ಸರಿಯಾಗಿ ಬೆಳೆಗಳಿಗೆ ಉಪಚಾರ ಮಾಡ್ಕೊಂಡು ಉತ್ತಮ ಆದಾಯ ಪಡಿಬೋದು ಅಂತ ಹೇಳ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಇಷ್ಟೊತ್ತು ಮಾಹಿತಿಯನ್ನು ನೀಡಿದಂಥ ಸರ್ ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ.
ನಮಸ್ಕಾರ.